ಅರ್ಜುನನ ಸೆರೆ ಹಿಡಿದ ನಂತರ ಅವನು ನಿಜವಾಗಿ ಮುಂಗೊಬ್ಬಿಯಾಗಿದ್ದ, ಸಿಡುಕಾಗಿದ್ದ, ಅವನ ಅವನು ಸಹಿಸ್ಕೊಳ್ಳೋದೇ ಕಷ್ಟ ಇತ್ತು. ಅರ್ಜುನ ಆಗಲಿ ಅಥವಾ ಅಭಿಮನ್ಯು ಆಗಲಿ ಖಂಡಿತವೂ ಆನೆಗಳಲ್ಲ. ಆ ಆನೆಗಳ ಒಳಗಡೆನೆ ಬೇರೆ ಒಂದು ವಿಶೇಷವಾದ ಒಂದು ವ್ಯಕ್ತಿತ್ವ ಇದೆ. ನಮಗೆ ಸಾವಿರಾರು ಆನೆಗಳಿರ್ಬೋದು, ನೂರಾರು ಸಾಕಾನೆಗಳಿರ್ಬೋದು, ಅದರಲ್ಲಿ ಅರ್ಜುನ ಮತ್ತು ಅಭಿಮನ್ಯು ರೀತಿ ಯಾರಿಗೂ ಕೂಡ ಸಾಧ್ಯ ಇಲ್ಲ. ಅರ್ಜುನ ಮತ್ತು ಅಭಿಮನ್ಯು ಅವರು ಅವ್ರು ನಡೆದದ್ದೇ ಹಾದಿ, ಅವರು ಬೇರೆಯವರ ಹಾದಿಯಲ್ಲಿ ನಡೀಲೇ ಇಲ್ಲ, ಅವರು ಬೇರೆಯವ್ರನ್ನ ಫಾಲೋ ಮಾಡಲೇ ಇಲ್ಲ. ಅರ್ಜುನ ಅಂತ ಹೆಸರಿಟ್ರು. ಆ ಅರ್ಜುನನಿಗೂ ಮಹಾಭಾರತದ ಅರ್ಜುನನಿಗೂ ಎಷ್ಟೊಂದು ಅದ್ಭುತವಾದ ಹೋಲಿಕೆ ಇದೆ ಅಂದರೆ, G S S ಮಾಧ್ಯಮದ ಹಿಂದಿನ ವಿಡಿಯೋದಲ್ಲಿ ಸಾಕಷ್ಟು ಜನ ನೀವು ಪ್ರತಿಕ್ರಿಯೆಗಳನ್ನು ಕೊಟ್ಟಿದ್ದೀರಿ. ಅದರಲ್ಲಿ ಹೆಚ್ಚು ಜನ ಅರ್ಜುನನ ಬಗ್ಗೆ ಮಾತಾಡಿ, ಅರ್ಜುನನ ಬಗ್ಗೆ ಮಾತಾಡಿ ಅಂತೇಳಿ ಸಾಕಷ್ಟು ಜನ ಮೆಸೇಜ್ಗಳನ್ನು ಹಾಕಿದ್ದಾರೆ. ಆದರೆ ತುಂಬ ಕಷ್ಟ ಆಗ್ತಾಯಿತ್ತು ಅದು. ಯಾಕಂದ್ರೆ ನಾನು ಅರ್ಜುನನ ಬಗ್ಗೆ ಎಷ್ಟು ತಿಳ್ಕೊಂಡಿದ್ರು ಅಥವಾ ನೋಡಿದ್ರು, ಒಂಥರ ಸಂಬಂಧ, ಭಾವನಾತ್ಮಕವಾದ ಸಂಬಂಧ ಹೊಂದಿದ್ರು ಕೂಡ ಮಾತಾಡೋದು ಸ್ವಲ್ಪ ಕಷ್ಟನೇ ಅದು. ಅದು ನಿಮಗೂ ಕೂಡ ಗೊತ್ತಿರ್ಬೋದು. ಈಗ ನಾನು ಅದಕ್ಕೆ ಮಾತಾಡಲಿಕ್ಕೆ ಕಷ್ಟ ಅಂತಾನೆ ನಾನು ಅರ್ಜುನನ ಬಗ್ಗೆ ಒಂದು ಪುಸ್ತಕನೇ ಬರೆದೆ, ಅರ್ಜುನ ನಿನ್ನ ಮರೆಯಲೆಂತುನ ಅಂತೇಳಿ. ತುಂಬ ಸಾಕಷ್ಟೊಂದು ಅವನ ನೋಡಿದ ನಂತರ ಭಾವನಾತ್ಮಕವಾಗಿ ಸಂಬಂಧಗಳನ್ನು ಅಲ್ಲಿ ಹಂಚ್ಕೊಂಡೆ. ಯಾಕೆ ಮಾತಾಡಲಿಕ್ಕೆ ಕಷ್ಟ ಅಂದರೆ, ಇನ್ನೂ ಕೂಡ ನಮಗೆ ಅರ್ಜುನ ನಮ್ಮ ಜೊತೆಲಿ ಇಲ್ಲ ಅನ್ನೋದನ್ನು, ಆ ಸತ್ಯ ಇದೆಯಲ್ಲ, ಕಹಿ ಸತ್ಯ ಇದೆಯಲ್ಲ, ಅದನ್ನು ಒಪ್ಕೊಳ್ಳಿಕ್ಕೆ ಸಾಧ್ಯನೇ ಇಲ್ಲ. ಬರೀ ನಾನು ಮಾತ್ರ ಅಂತಲ್ಲ, ಅರ್ಜುನನ ಜೊತೆ ಅರ್ಜುನನೊಂದು ಲಕ್ಷಾಂತರ ಜನ ಅಭಿಮಾನಿಗಳಿದ್ದಾರಲ್ಲ, ಅವನ ಹತ್ತಿರದಿಂದ ನೋಡಿದವರಾಗಿರ್ಬೋದು, ಅವನ ದೂರದಿಂದ ನೋಡಿ ಅವನ ವಿಶೇಷ ಗುಣಗಳನ್ನ ತಿಳ್ಕೊಂಡ ಜನ ಆಗಿರ್ಬೋದು, ಅವ್ರು ಯಾರಿಗೂ ಕೂಡ ಅರ್ಜುನನ ಮರೀಲಿಕ್ಕೆ ಸಾಧ್ಯನೇ ಇಲ್ಲ. ಸುಮಾರು ಎಂಟು ತಿಂಗಳು ಕಳೆದಿದೆ ಈಗ ನಾವು ಅರ್ಜುನನ ಕಳ್ಕೊಂಡು. ಆದರೂ ಕೂಡ ಅರ್ಜುನ ಇಲ್ಲ ಅಂತೇಳಿ ನಮಗೆ ಅನ್ಸೋದೇ ಇಲ್ಲ. ಇದ್ದಾನೆ, ಮತ್ತೆ ಈ ಸರಿ ದಸರಾಕ್ಕೆ ಬರ್ತಾನೆ, ಮತ್ತೆ ಅರ್ಜುನ ನೋಡ್ಬೋದು ಅನ್ನೋ ಕಲ್ಪನೆಯಲ್ಲಿ ನಾವು ಕೂಡ ಇದ್ದೀವಿ. ಹಾಗಾಗಿ ಇದೊಂದು ರೀತಿಯಲ್ಲಿ ಅರ್ಜುನ ಇಲ್ಲ ಅನ್ನೋದೇ ಕಹಿ ಸತ್ಯ. ಯಾಕೆ ಹೇಗೆ ಆಗ್ತಾ ಇದೆ ಅಂದರೆ, ಅರ್ಜುನ ಆಗಲಿ ಅಥವಾ ಅಭಿಮನ್ಯು ಆಗಲಿ ಖಂಡಿತವೂ ಆನೆಗಳಲ್ಲ. ಮೇಲ್ನೋಟಕ್ಕೆ ಆನೆಗಳೇ, ದೈಹಿಕವಾಗಿ ನೋಡಿದ್ರೆ ಖಂಡಿತವೂ ಆನೆಗಳೇ. ಆದರೆ ಆ ಆನೆಗಳ ಆ ಆನೆಗಳ ಒಳಗಡೆನೆ ಒಬ್ಬ ಬೇರೆ ಒಂದು ವಿಶೇಷವಾದ ಒಂದು ವ್ಯಕ್ತಿತ್ವ ಇದೆ, ಒಂದು ಆತ್ಮ ಇದೆ. ಅದು ಅದು ಎಲ್ಲ ಆನೆಗಳಿಗೂ ಕೂಡ ಬರಲ್ಲ. ನಮಗೆ ಸಾವಿರಾರು ಆನೆಗಳಿರ್ಬೋದು, ನೂರಾರು ಸಾಕಾನೆಗಳಿರ್ಬೋದು, ಅದರಲ್ಲಿ ಅರ್ಜುನ ಮತ್ತು ಅಭಿಮನ್ಯು ರೀತಿ ಯಾರಿಗೂ ಕೂಡ ಸಾಧ್ಯ ಇಲ್ಲ. ಬರೀ ಆನೆಗಳಂತಾನೆ ಅಲ್ಲ, ಈಗ ನಾವು ವ್ಯಕ್ತಿಗಳನ್ನೇ ತಗೊಳ್ಳಿ, ಕೆಲವು ವ್ಯಕ್ತಿಗಳನ್ನು ನಾವು ಶತ ಶತಮಾನ ಕಳೆದರೂ ಕೂಡ ನಾವು ಅವ್ರನ್ನ ಮರೀಲಿಕ್ಕೆ ಸಾಧ್ಯನೇ ಇಲ್ಲ. ನಾವು ದೇವರ ವರ ಅಂತಲೇ ಹೇಳ್ತೀವಿ, ಒಂದು ಅವತಾರ ಅಂತಲೇ ಹೇಳ್ತೀವಿ. ನಮ್ಮ ಜೊತೆ ಇದ್ದಂಥ ಉದಾಹರಣೆಗೆ ನಾವು ಸ್ವಾಮಿ ವಿವೇಕಾನಂದ ಅವ್ರನ್ನ ಆ ಹೆಸರು ಕೇಳಿದ್ರೆ ಸಾಕು, ನಮಗೂ ಎಲ್ಲ ಒಂದು ರೋಮಾಂಚನ ಅದು.
ನಾವು ನಾವು ಉದಾಹರಣೆಗೆ ನಾನೇ ಕೂಡ ಅದಕ್ಕೆ ಉದಾಹರಣೆಯಾಗಿ ಈ ದಿನದ ಜಂಜಡನ್ನು ಕಳೀಲಿಕ್ಕೆ ಅಥವಾ ನಾನೇ ಖಿನ್ನತೆಗೆ ಒಳಗಾದಾಗ ಅಥವಾ ಸಾಕಷ್ಟು ಸಾರಿ ಬೇಡಪ್ಪ ಈ ಬದುಕು ಅಂತ ಅನ್ಸಿದಾಗ ಬರೀ ವಿವೇಕಾನಂದರ ಒಂದು ಪುಸ್ತಕ ಓದಿದ್ರೆ ಸಾಕು, ಅವರ ಜೀವನ ಚರಿತ್ರೆಯನ್ನು ಓದಿದ್ರೆ ಸಾಕು, ಹೊಸದಾಗಿ ನಮ್ಮಲ್ಲಿ ಏನೋ ಒಂದು ಚೈತನ್ಯ ಮೂಡುತ್ತೆ. ಅದು ಒಂದು ವಿಶೇಷತೆ. ಅದೇ ರೀತಿ ಮಹಾತ್ಮ ಗಾಂಧೀಜಿಯವ್ರನ್ನೇ ತಗೊಳ್ಳಿ. ಇಲ್ಲಿವರೆಗೆ ಪ್ರಪಂಚದಲ್ಲಿ ಅತಿ ಹೆಚ್ಚು ಪುಸ್ತಕಗಳು, ಅತಿ ಹೆಚ್ಚು ಅಧ್ಯಯನಗಳು ನಡೆದಿದ್ದರೆ ಅದು ಮಹಾತ್ಮ ಗಾಂಧೀಜಿಯವರ ಬಗ್ಗೆ. ಈಗಲೂ ಕೂಡ ವಸ್ತು ವಸ್ತು ನಮ್ಗೆ ಕಾಣ್ತಾನೆ ಇರುತ್ತೆ. ಅದೇ ರೀತಿ ನೆಲ್ಸನ್ ಮಂಡೇಲ ಆಗಿರ್ಬೋದು, ಬೇರೆ ಏನು ಬೇಕಾಗಿಲ್ಲ, ನಾವು ಇತ್ತೀಚೆಗೆ ನೋಡಿದಂಥ Doctor A P J Abdul Kalam ಅಂತನೂ ಆಗಿರ್ಬೋದು. ಅವರೆಲ್ಲ ಎಂಥ ಅದ್ಭುತ ವ್ಯಕ್ತಿತ್ವ, ಅವ್ರನ್ನೆಲ್ಲ ಎಷ್ಟು ಶತಮಾನ ಕಳೆದರೂ ನಮಗೆ ಅವ್ರನ್ನ ಮರೀಲಿಕ್ಕೆ ಸಾಧ್ಯನೇ ಇಲ್ಲ. ಅದು ಅವ್ರನ್ನ ನಾವು ಮನುಷ್ಯರು ಆಗಿದ್ದರೂ ಕೂಡ ಸಾಮಾನ್ಯ ಮನುಷ್ಯರಲ್ಲ, ಅವ್ರಲ್ಲಿ ಒಂದು ಒಂದು ವಿಶೇಷವಾದ ಶಕ್ತಿ ಇದೆ. ಅದೇ ರೀತಿ ಸಾಕಷ್ಟು ಆನೆಗಳನ್ನು ನಾವು ನೋಡಿದರೂ ಕೂಡ ಅರ್ಜುನ್ ಆಗಿರ್ಬೋದು, ಅಭಿಮನ್ಯು ಆಗಿರ್ಬೋದು, ಒಂದು ವಿಶೇಷವಾದ ಶಕ್ತಿ ಇತ್ತು ಅವರಿಗೆ, ಯುಕ್ತಿ ಇತ್ತು. ನಮ್ಮ ಜೊತೆ ಒಂದು ಭಾವನಾತ್ಮಕವಾದ ಸಂಬಂಧ ಹೊಂದಿದ ಕಾರಣಕ್ಕಾಗಿ ನಾವು ಖಂಡಿತ ಅವರಿಗೆ ಆನೆಗಳನ್ನು ನಮ್ಮ ನಮಗಂತೂ ಮರೀಲಿಕ್ಕೆ ಸಾಧ್ಯನೇ ಇಲ್ಲ. ಈಗಲೂ ಕೂಡ ಇದೇ ಅಂದ್ಕೊಂಡೇ ನಾವು ಅರ್ಜುನನ ಬಗ್ಗೆ ಮಾತಾಡೋಣ. ಒಂದು ಮಾತಿದೆ, ಆನೆ ನಡೆದದ್ದೇ ಹಾದಿ ಅಂತೇಳಿ. ಅದು ಅರ್ಜುನನ ನೋಡಿ ಇಟ್ಟರೋ ಏನೋ ಗೊತ್ತಿಲ್ಲ. ಅದು ನೀವು ಎಲ್ಲ ಆನೆಗಳನ್ನು ನೀವು ತಗೊಳ್ಳಿ, ಅರ್ಜುನ ಮತ್ತು ಅಭಿಮನ್ಯು ಅವರು ಅವ್ರು ನಡೆದದ್ದೇ ಹಾದಿ. ಅವರು ಬೇರೆಯವರ ಹಾದಿಯಲ್ಲಿ ನಡೀಲೇ ಇಲ್ಲ, ಅವರು ಬೇ ಬೇರೆಯವ್ರನ್ನ ಫಾಲೋ ಮಾಡಲೇ ಇಲ್ಲ. ಅವರದೇ ಒಂದು ವಿಶೇಷವಾದ ಸ್ವಭಾವ, ಅವರದೇ ಒಂದು ವಿಶೇಷವಾದಂಥ ಒಂದು ವ್ಯಕ್ತಿತ್ವ ಅಂತಲೇ ಹೇಳ್ತೀವಲ್ಲ, ಆ ರೀತಿ ಅದು. ಅವರೇ ಒಂದು ಇತಿಹಾಸವನ್ನು ಸೃಷ್ಟಿ ಮಾಡಿದ್ದಾರೆ. ಅವ್ರು ನಡೆದಿದ್ದೇ ದಾರಿ, ಇನ್ನು ಯಾರಿಗೂ ಕೂಡ ಆ ದಾರಿಯಲ್ಲಿ ನಡೀಲಿಕ್ಕೆ ಸಾಧ್ಯನೇ ಇಲ್ಲ. ಒಂದು ವಿಶೇಷವಾದಂಥ ನಾವು ದೇವರ ವರ ಅಂತಲೇ ಹೇಳ್ಬೋದು. ಅರ್ಜುನ ಮತ್ತು ಅಭಿಮನ್ಯು ನಮಗೆ ದೇವರು ಕೊಟ್ಟಂಥ ವರ ಅಂತಲೇ ಕೂಡ ಕೂಡ ಹೇಳ್ಬೋದು. ಒಂದು ಒಂದು ವಿಶೇಷತೆ ನೀವು ನೋಡಿ ನೋಡಿ ಅವು ಹೆಸರಿಡ್ತೀವಲ್ಲ, ಎಷ್ಟೊಂದು ಒಂದು ಒಂದು ವಿಚಿತ್ರವಾಗಿರುತ್ತೆ ನೋಡಿ. ಅರ್ಜುನ ಅಂತ ಹೆಸರಿಟ್ರು. ಆ ಅರ್ಜುನನಿಗೂ ಮಹಾಭಾರತದ ಅರ್ಜುನನಿಗೂ ಎಷ್ಟೊಂದು ಅದ್ಭುತವಾದ ಹೋಲಿಕೆ ಇದೆ ಅಂದರೆ, ಯಾರೋ ಅವರು ಇದು ಆನೆ ಆಗಿರ್ಬೋದು, ಅದು ವ್ಯಕ್ತಿ ಆಗಿರ್ಬೋದು, ಅದ್ರ ಎರಡು ಇಬ್ಬರನ್ನು ನಾವು ಸಮೀಕರಣ ಮಾಡಿದಾಗ ವ್ಯಕ್ತಿತ್ವ ತುಂಬ ಅದ್ಭುತವಾಗಿ ಹೊಂದಾಣಿಕೆ ಆಗುತ್ತೆ. ಹಾಗಾಗಿ ಸಾಕಷ್ಟು ನಾನು ಹುಡ್ಕಾಡಿದೆ ಯಾರು ಈ ಪುಣ್ಯಾತ್ಮ ಹೆಸರಿಟ್ಟವನು ಅರ್ಜುನ ಅಂತೇಳಿ. ನಮ್ಮ ಕಡೆನೂ ಕೂಡ ಇದೆ. ನಾವೇನು ಮಾಡ್ತೀವಿ ಅಂದರೆ, ಈ ತಾತನ ಹೆಸರನ್ನು ಮಕ್ಕಳಿಗೆ ಇಡ್ತೀವಿ. ಅದು ಒಂದು ಸೈಕಲಾಜಿಕಲ್ ಆಗಿ ನಿಜ ಅದು. ಯಾಕಂದ್ರೆ ಮಗನಿಗೆ ಆ ಚಿಕ್ಕ ಪಾಪಗೆ ಇಟ್ಟಾಗ ಹೇಳ್ತಾ ಬರ್ತೀವಿ, ನೋಡಿ ನಿನ್ಗೆ ನೀನು ನೋಡಪ್ಪ, ನಿನಗೆ ತಾತನ ಹೆಸರು ಇಟ್ಟಿದ್ದೀನಿ, ತಾತ ಇಂಥ ವೀರ ಇಂಥ ಶೂರ ಅಂತ ಹೇಳಿದಾಗ ಅದು ಆ ಮನಸ್ಸಿಗೆ ಚಿಕ್ಕ ವಯಸ್ಸಿನಲ್ಲೇ ಬರುತ್ತೆ, ನಾನು ಕೂಡ ತಾತನ ರೀತಿ ಆಗಬೇಕು ಅಂತೇಳಿ ಆ ವಯಸ್ಸಿಗೆ ಆ ಹೆಸರಿಗೆ ಸರಿಯಾಗಿ ಅವ್ರು ಬದಲಾವಣೆ ಆಗ್ತಾರೆ. ಆದರೆ ಈ ಅರ್ಜುನನಿಗೆ ನಾವು ಯಾರು ಕೂಡ ಹೇಳಿಲ್ಲ, ಅರ್ಜುನನಿಗೆ ಮಹಾಭಾರತದ ಕಥೆನೂ ಕೂಡ ಹೇಳಿಲ್ಲ. ಆದರೆ ಅರ್ಜುನ ಎಷ್ಟು ಹೋಲಿಕೆ ಇದೆ ಅಂದರೆ, ಸುಮ್ಮನೆ ಉದಾಹರಣೆಗೆ ನೀವು ನಾವು ಕಂಪೇರ್ ಮಾಡೋಣ, ಅರ್ಜುನ ಯಾವುದೆಲ್ಲ ಗುಣಗಳಿದ್ದು ಅಂತೇಳಿ. ಅರ್ಜುನನಿಗೆ ಒಂದು ರೀತಿಯಲ್ಲಿ ಒಂದು ವೀರತ್ವ ಇತ್ತು, ಅದೇ ಮಹಾಭಾರತದ ಅರ್ಜುನನಿಗೂ ಅದೇ ರೀತಿಯಾದ ವೀರತ್ವ ಇತ್ತು. ಒಂದು ಸಿಡುಕುತನ ಇತ್ತು, ಮುಂಗೋಪ ಇತ್ತು. ಅದೇ ರೀತಿ ಅರ್ಜುನನಿಗೂ ಕೂಡ ಮಹಾಭಾರತದಲ್ಲಿ ಸಿಡುಕುತನ ಇತ್ತು, ಮುಂಗೋಪ ಇತ್ತು. ಮತ್ತೆ ಲೀಡರ್ಶಿಪ್ ಕ್ವಾಲಿಟಿ ಅಂತ ಹೇಳ್ತೀವಲ್ಲ, ನಾಯಕತ್ವ. ಮಹಾಭಾರತದಲ್ಲಿ ಧರ್ಮರಾಯ ಇದ್ರು ಕೂಡ, ಭೀಮ ಇದ್ರು ಕೂಡ, ನಕುಲ ಸಹದೇವ ಇದ್ರು ಕೂಡ ಆ ಲೀಡರ್ಶಿಪ್, ನಿಜವಾದ ಲೀಡರ್ಶಿಪ್ ಇದ್ದಿದ್ದು ಅರ್ಜುನನಲ್ಲಿ. ಅವನ ವೀರತ್ವಕ್ಕೆ, ಅವನು ತೆಗೆದುಕೊಳ್ಳುವಂಥ ನಿರ್ಧಾರಕ್ಕೆ ಸೇಮ್ ಅದೇ ತೇಟ್ ನಮ್ಮ ಅರ್ಜುನನಲ್ಲೂ ಕೂಡ ಅದೇ ರೀತಿಯ ಒಂದು ನಾಯಕತ್ವ ಇತ್ತು. ಮತ್ತೆ ಆ ಪ್ರೀತಿಸುವ ಗುಣ, ಅರ್ಜುನ ನೋಡಿ ಎಷ್ಟೇ ಸಿಡುಕಾಗಿದ್ದರು, ಮುಂಗೋಪಿ ಆಗಿದ್ದರು, ಅವನು ಅವ್ರ ಅಣ್ಣ ತಮ್ಮಂದಿರನ್ನಾಗಿರ್ಬೋದು, ಅವ್ರು ಬಿಟ್ಕೊಡ್ತಾನೆ ಇರಲಿಲ್ಲ. ಅವನು ಪ್ರೀತಿಸುವಂಥ ಗುಣ ಇತ್ತು, ಸೇಮ್ ಗುಣ ನಮ್ಮ ಅರ್ಜುನನಲ್ಲಿತ್ತು. ಹಾಗಾಗಿ ಅರ್ಜುನನ ಬಗ್ಗೆ ನಾವು ಮಾತಾಡುವಾಗ ಅದು ನಾವು ಭಾವನಾತ್ಮಕವಾಗಿ ನಾವು ಒಂಥರ ತುಂಬ ಕಷ್ಟ ಆಗುತ್ತೆ. ಅರ್ಜುನನ ಇಲ್ಲ ಅಂತೇಳಿ ಕಲ್ಪಿಸ್ಕೊಂಡು ಮಾತಾಡೋದಿದೆಯಲ್ಲ, ಅದು ತುಂಬ ಕಷ್ಟ. ಹಾಗಾಗಿ ಆ ಹೆಸರಿಟ್ಟವರಿಗೆ ನಾವು ಒಂದು ಸಲಾಮ್ ಅಂತ ಹೇಳಲೇಬೇಕು. ಆ ಅರ್ಜುನ ಅಂತ ಹೆಸರಿದೆಯಲ್ಲ, ಅದೇ ರೀತಿಯಲ್ಲಿ ಕೂಡ ನಮ್ಮ ಅರ್ಜುನ ನಡ್ಕೊಂಡಿದ್ದಾನೆ. ಆ ಇವತ್ತು ಇಲ್ಲ, ನಮ್ ನಮ್ಮ ಜೊತೆ ಅರ್ಜುನ ಇಲ್ಲ ನಿಜ, ಆದರೆ ಆ ಅರ್ಜುನನ ನೆನಪುಗಳಿದೆಯಲ್ಲ ಸದಾ ನಮ್ಮನ್ನು ಕಾಡ್ತಾನೆ ಇರುತ್ತೆ. ಈ ಅರ್ಜುನ ಅವನು ಸು ವ್ಯಕ್ತಿತ್ವವನ್ನು ಸ್ವಲ್ಪ ನೋಡೋಣ. ಅರ್ಜುನನ ಸೆರೆ ಹಿಡಿದ ನಂತರ ಅವನು ನಿಜವಾಗಿ ಮುಂಗೊಬ್ಬಿ ಆಗಿದ್ದ, ಸಿಡುಕಾಗಿದ್ದ. ಅವನ ಅವನು ಸಹಿಸ್ಕೊಳ್ಳೋದೇ ಕಷ್ಟ ಇತ್ತು. ಅದು ಎಚ್ ಡಿ ಕೋಟೆ ಹತ್ರ ಅಂತರ್ಸಂತೆಯಲ್ಲಿ ಬಳ್ಳೆ ಅಂತೇಳಿ ಕ್ಯಾಂಪಲ್ಲಿ ಅರ್ಜುನ ಇದ್ದ. ಅವನ್ನ ಸೆರೆ ಹಿಡಿದ ನಂತರ ಆ ಕೂಸ ಅಂತೇಳಿ ಅವನ್ನ ಮಾವುತ ನೋಡ್ಕೊಳ್ತಾ ಇದ್ರು. ಅವನ್ನ ನೋ ಸಹಿಸಲಿಕ್ಕೆ ಸಾಧ್ಯನೇ ಇರಲಿಲ್ಲ. ಸಿಕ್ಕಾಪಟ್ಟೆ ಕಿರಿಕಿರಿ ಮಾಡೋನು. ಪಕ್ಕದಲ್ಲಿ ಕಟ್ಟಿ ಹಾಕಿದರೆ, ಯಾವುದಾದ್ರು ಆನೆ ಕಟ್ಟಿ ಹಾಕಿದ್ರೆ ಆನೆಗೆ ಕಿರಿಕಿರಿ ಮಾಡೋದು, ಯಾರಾದ್ರೂ ನಡ್ಕೊಂಡು ಹೋಗಿದ್ರೆ ಅವರಿಗೆ ತೊಂದರೆ ಕೊಡೋದು. ಅವನು ಅವನು ಅಷ್ಟು ಸುಲಭದಲ್ಲಿ ಕೆಲಸನೇ ಮಾಡ್ಕೊಳ್ಳಿಕ್ಕೆ ಆಗ್ತಾ ಇರ್ಲಿಲ್ಲ. ಅದು ಎಷ್ಟೊಂದು ವಿಪರೀತಕ್ಕೆ ಹೋಯಿತು ಅಂತ ಹೇಳಿದ್ರೆ ಅಲ್ಲಿನ ಅಧಿಕಾರಿಗಳೇ ರಿಕ್ವೆಸ್ಟ್ ಮಾಡ್ಕೊಂಡ್ರು, ನಮ್ಮ ಬಳ್ಳೆ ಕ್ಯಾಂಪಿಂದ ಅರ್ಜುನನ ಬೇರೆ ಕಡೆ ಸಾಗ ಹಾಕಿ, ನಮ್ಗೆ ಬೇಡ, ನಮ್ಗೆ ಕಷ್ಟ ಆಗ್ತದೆ, ಬೇರೆ ಆನೆಗಳಿಗೆ ಕೂಡ ಇಲ್ಲಿ ಇರ್ಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ ಅವರು ಸಾಕಷ್ಟು ಮನವಿಗಳನ್ನು ಕೂಡ ಮಾಡಿದ್ರು. ಅಂತಹ ಒಬ್ಬ ಸಿಡುಕ ಮುಂಗೋಪಿ ಯಾವ ರೀತಿ ಅಷ್ಟೊಂದು ಬದಲಾವಣೆ ಆಗ್ಲಿಕ್ಕೆ ಸಾಧ್ಯ ಅಂದ್ರೆ ನಾವೆಲ್ಲರೂ ಕೂಡ ಕೇಳಿರ್ಬೋದು, ಕೈ ತುತ್ತು ಅಂತ ಹೇಳ್ತೀವಿ. ಒಂದು ಕೈ ತುತ್ತು ಕೊಟ್ಟು ಒಬ್ಬ ವ್ಯಕ್ತಿನ ಮಾತ್ರ ಅಲ್ಲ, ಒಂದು ಆನೆ ಅರ್ಜುನನಂತ ಒಂದು ಆನೆಯನ್ನು ಕೂಡ ಬದಲಾವಣೆ ಮಾಡಬಹುದು ಅನ್ನೋದಕ್ಕೆ ಒಂದು ಅದ್ಭುತವಾದ ಜೀವ ಜೀವಂತ ಉದಾಹರಣೆಯನ್ನು ಕೂಡ ನಾವು ನೋಡ್ಬೋದು. ಈ ಕೈ ತುತ್ತು ಅಂದ್ರೆ ಬರೀ ಅದು ಒಂದು ಕೊಡುವಂಥ ಫುಡ್ ಅಲ್ಲ ಅದು. ಆ ಕೈ ತುತ್ತು ತಾಯಿಯೇ ಕೊಡ್ಲಿ, ಅಜ್ಜಿನೇ ಕೊಡ್ಲಿ, ಅಥವಾ ನಮ್ಮ ಅಕ್ಕ ತಂಗಿರೇ ಕೊಡ್ಲಿ, ಅದಕ್ಕೊಂದು ಅದ್ಭುತವಾದ ಶಕ್ತಿ ಇದೆ. ಇಡೀ ಪ್ರಪಂಚದಲ್ಲಿ ಯಾವುದೇ ಶಿಕ್ಷೆ ಕೊಡದೆ, ಯಾವುದೇ ರೀತಿಯ ಏನೂ ತೊಂದರೆ ಕೊಡದೆ ಒಂದು ವ್ಯಕ್ತಿನ ಅಥವಾ ಒಂದು ಪ್ರಾಣಿನ ಬದಲಾವಣೆ ಮಾಡಬಹುದು ಅಂದ್ರೆ ಅದು ಕೈ ತುತ್ತಿನ ಪರಿಣಾಮ. ಅದು ಬಹುದೊಡ್ಡ ಅಸ್ತ್ರ. ಅದು ಯಾವ ನಮ್ಗೆ ಬೇರೆ ಯಾವ ವೆಪನ್ಗಳು ಬೇಕಾಗಿಲ್ಲ. ಕೈ ತುತ್ತು ಒಂದು ಪ್ರೀತಿ, ಆ ಪ್ರೀತಿ ಇದೆಯಲ್ಲ ಅದಕ್ಕೆ ಬೆಲೆ ಕಟ್ಟಲಿಕ್ಕೆ ಸಾಧ್ಯನೇ ಇಲ್ಲ. ಈಗ ನಮ್ಗೆ ನೋಡಿ, ತಾಯಿ ಕೊಟ್ಟಂತ ಕೈ ತುತ್ತು ಈಗಲೂ ಕೂಡ ನಮ್ಗೆ ತಿನ್ಬೇಕು ಅಂತ ಅನ್ನಿಸ್ತೆ. ಅದೊಂದು ಪ್ರೀತಿ ಇರುತ್ತೆ, ಭಯ ಮಿಶ್ರಿತವಾದ ಒಂದು ಒಂದು ಭಕ್ತಿ ಇರುತ್ತೆ, ಅದೊಂದು ಅದ್ಭುತ ಅದು ಕೈ ತುತ್ತಿಗೆ. ಅದೇ ಕೈ ತುತ್ತಲ್ಲಿ ಅರ್ಜುನ ಬದಲಾವಣೆ ಆದಂತ ಅನ್ನೋದು ಕೂಡ ಅದು ತುಂಬಾ ವಿಸ್ಮಯಕಾರಿ. ಈ ಸಿಡುಕನ್ನ ಆಮೇಲೆ ಏನ್ ಮಾಡ್ತಾರೆ, ದೊಡ್ಡ ಮಾಸ್ತಿಗೆ ಕೊಡ್ತಾರೆ. ದೊಡ್ಡ ಮಾಸ್ತಿ ನೀವು ಕೇಳಿರ್ಬೋದು, ನಾವೆಲ್ಲ ಮರ್ತೋಗ್ಬಿಡ್ತೀವಿ ಇತಿಹಾಸದಲ್ಲಿ. ಅವನೊಂದು ದೊಡ್ಡ ಮಾಸ್ತಿನ ಅವರೊಬ್ಬರು ಮಾವುತರು ಮಾತ್ರ ನೋಡ್ತೀವಿ ಅಲ್ಲ, ಆ ಮಾವ ದೊಡ್ಡ ಮಾಸ್ತಿಯ ಒಂದು ವ್ಯಕ್ತಿತ್ವ, ಅವನ ಕುಟುಂಬದ ವ್ಯಕ್ತಿತ್ವ ಇದೆಲ್ಲ ಅವೆಲ್ಲವೂ ಕೂಡ ಅಧ್ಯಯನ ಆಗ್ಬೇಕಾಗಿತ್ತು, ನಾವೆಲ್ಲ ಮರ್ತು ಬಿಟ್ಟಿದೀವಿ. ಆ ಸಿಡುಕ ಅರ್ಜುನನ್ ಏನ್ ಮಾಡ್ತಾರೆ ಅಂದ್ರೆ ಕೈ ತುತ್ತು ಮೂಲಕ ಅವನ್ನ ಒಂದು ಸಾಧು ಪ್ರಾಣಿಯಾಗಿ ಅವರು ಆ ಇಡೀ ಕುಟುಂಬ ಮಾಡ್ತಾರೆ. ಆ ಅರ್ಜುನನಿಗೆ ಎಲ್ಲ ಫುಡ್ಡು ಕೊಡ್ತಾರೆ, ಅದೆಲ್ಲ ಇಷ್ಟನೇ. ಆದರೆ ಕೈತುತ್ತಲ್ಲಿ ಕೆಲವು ವಿಶೇಷವಾದ ಫುಡ್ಡುಗಳನ್ನು ಕೊಡ್ತಾ ಇದ್ರು. ಅದು ಬೇರೆ ಏನಲ್ಲ, ಪ್ರತಿದಿನ ಅವರು ದೊಡ್ಡ ಮಾಸ್ತಿಯ ಮನೆಗೆ ಮನೆ ಮುಂದೆ ಅರ್ಜುನನಿಗೆ ಚಪಾತಿಯನ್ನು ಕೊಡ್ತಾ ಇದ್ರು. ಆ ಚಪಾತಿ ಆನೆಗೆ ಏನೂ ಅಲ್ಲ, ಚಿಕ್ಕದು, ಆದ್ರೆ ಅದೊಂದು ಪ್ರೀತಿಯಿಂದ ಕೊಡ್ತಾ ಇದ್ದಾರಲ್ಲ ದೊಡ್ಡ ಮಾಸ್ತಿ ಮನೆಯವರು, ಆ ದೊಡ್ಡ ಮಾಸ್ತಿಯ ಕುಟುಂಬ. ಸಾಮಾನ್ಯವಾಗಿ ಸಂಜೆ ಸಾಕಾನೆಗಳನ್ನೆಲ್ಲ ಕಾಡಿಗೆ ಬಿಡ್ತಾರೆ. ಕಾಡಿಗೆ ಬಿಟ್ಟು ಬೆಳಿಗ್ಗೆ ಒಂದು ಏಳುವರೆ ಗಂಟೆಗೆ ಎಂಟು ಗಂಟೆಗೆ ಮತ್ತೆ ಅವು ಅವು ವಾಪಸ್ ಬರುತ್ತೆ, ಇಲ್ಲಾಂದ್ರೆ ಕರ್ಕೊಂಡು ಬರ್ತಾರೆ.
ವಿಶೇಷತೆ ಅಂದ್ರೆ ಅರ್ಜುನ ನೇರವಾಗಿ ಶಿಬಿರದಲ್ಲಿ ಅವನು ಕಟ್ಟಿ ಹಾಕುವ ಜಾಗಕ್ಕೆ ಹೋಗ್ತಾನೆ ಇರ್ಲಿಲ್ಲ, ನೇರವಾಗಿ ಬರ್ತಾ ಇದ್ದಿದ್ದೇ ದೊಡ್ಡ ಮಾಸ್ತಿ ಮನೆಗೆ. ಈ ದೊಡ್ಡ ಮಾಸ್ತಿ ಮನೇಲಿ ಇಲ್ಲ ಅಂದ್ರೆ ಅಥವಾ ಅವ್ರ ಮನೆಯವ್ರ ಮನೇಲಿ ಇಲ್ಲ ಅಂದ್ರೆ ಅವ್ರು ಹೋಗ್ತಾನೆ ಇರ್ಲಿಲ್ಲ. ಮನೆಯಿಂದ ಬಂದು ಕೈ ತುತ್ತಲ್ಲಿ ಚಪಾತಿ ತಿನ್ಸಿದ ನಂತರನೇ ಅವನು ಬೇರೆ ಕಡೆ ಹೋಗ್ತಾ ಇದ್ದಿದ್ದು. ಆ ಒಂದ್ಸರಿ ಅಧಿಕಾರಿಗಳು ಏನ್ ಮಾಡಿದ್ರಂತೆ, ನೋಡೋಣ ಇವನ ಇವನ ನಿಜವಾದ ಪ್ರೀತಿಯನ್ನು ನೋಡೋಣ ಅಂತೇಳಿ ಪರೀಕ್ಷೆ ಮಾಡಿದ್ರಂತೆ. ಅದಕ್ಕೆ ಅರ್ಜುನನ ದೊಡ್ಡ ಮಾಸ್ತಿಯ ಮನೆಯ ಸ್ವಲ್ಪ ಪಕ್ಕದಲ್ಲಿ ಅರ್ಜುನನಿಗೆ ಬೇಕಾದ ಎಲ್ಲ ಫುಡ್ಡನ್ನು ರೆಡಿ ಮಾಡಿ ಮುದ್ದೆ ಮಾಡಿ ಇಟ್ರಂತೆ. ಅರ್ಜುನ ಬಂದಾಗ ನೇರವಾಗಿ ಅವನು ಅಲ್ಲಿಗೆ ಹೋಗಿ ತಿಂತಾನೆ ಅಂತೇಳಿ ಸಾಕಷ್ಟು ಜನ ಅಂದ್ರು. ಅವನು ಅರ್ಜುನ ನೋಡಿದ್ರು ಕೂಡ ಆ ಫುಡ್ಡನ್ನ ಹತ್ರಕ್ಕೆ ಹೋಗ್ಲಿಲ್ಲ ಅಂತ, ನೇರವಾಗಿ ಬಂದು ಮಾಸ್ತಿಯ ಮನೆ ಮುಂದೆನೆ ನಿಂತಿದ್ದೆ ನಿಂತಿದ್ನಂತೆ. ಅಲ್ಲಿ ಚ ಎರಡು ಚಪಾತಿ ತಿಂದ ನಂತರನೇ ಅವನು ಹೋಗಿರೋದು. ಅಂದ್ರೆ ಆ ಪ್ರೀತಿಗೆ ನೋಡಿ, ಒಂದು ಎರಡು ಚಪಾತಿ ಅನ್ನೋದು ಅನ್ನೋದಕ್ಕಿಂತ ಕೈ ತುತ್ತಲ್ಲಿ ಕೊಟ್ರಲ್ಲ ಅದು. ಹಾಗಾಗಿ ಇಡೀ ಅರ್ಜುನನ ವ್ಯಕ್ತಿತ್ವವನ್ನ, ಅವನ ಗುಣವನ್ನ, ಅವನ ಸ್ವಭಾವವನ್ನ ಬದಲಾವಣೆ ಮಾಡಿರುವ ಕೀರ್ತಿ ನಿಜವಾಗಿ ದೊಡ್ಡ ಮಾಸ್ತಿ ಮತ್ತೆ ಅವನ ಕುಟುಂಬಕ್ಕೆ ಹೋಗ್ಬೇಕು. ಆ, ಈ ಕೈ ತುತ್ತಿಂದನೇ ಅವನು ಸಾಕಷ್ಟು ಬದಲಾವಣೆ ಆದ ನಂತರ ನಿಮ್ಗೆಲ್ರಿಗೂ ಗೊತ್ತು ಅವನು ಯಾವ ರೀತಿ ಕೆಲಸಗಳನ್ನು ಮಾಡ್ದ ಅಂತ ಗೊತ್ತು. ಅವನ ಸ್ವಭಾವದಿಂದಲೇ ಅವನಿಗೆ ಸಾಕಷ್ಟು ಹೆಸರುಗಳು ಬಂದಿರೋದನ್ನ ನೀವು ಕೂಡ ನೋಡಿರ್ಬೋದು. ವೀರ ಅಂತೀವಿ ನಿಜ, ಆಮೇಲೆ ಮುಂಗೋಪಿ ಅಂತೆ ನಿಜ, ಮುಂಗೋಪಿ ಆಗಿದ್ದ, ಸಿಡುಕ ಆಗಿದ್ದ. ಅವನ ಕ್ಯಾಪ್ಟನ್ ಅಂತ ಕರಿತಿದ್ರು. ಕ್ಯಾಪ್ಟನ್ ಅಂದ್ರೆ ಏನು, ಒಂದು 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 ಲೀಡರ್ಶಿಪ್ ಕ್ವಾಲಿಟಿ ಅದು, ಅಲ್ಲಿ ಎಲ್ಲರೂ ಕೂಡ ಬರಲ್ಲ. ಮತ್ತೆ ಸೀನಿಯರ್ ಅಂತ ಕರಿತಿದ್ರು. ನೀವು ನಿಮ್ಗೆಲ್ರಿಗೂ ಗೊತ್ತಿರ್ಬೋದು, ನೀವು ದಸರಾ ನೋಡ್ತಾ ಇದ್ರೆ ದಸರಾದಲ್ಲಿ ಆನೆಗಳನ್ನ ಸುಮ್ ಸುಮ್ಮನೆ ಸೆಲೆಕ್ಟ್ ಮಾಡಲ್ಲ. ಅದೆಷ್ಟು ದಪ್ಪ ಇದೆ, ದಂತೆ ಆಗಿದೆ, ಎಲ್ಲಿ ಅದ್ರಲ್ಲಿ ಕೆಲವು ವಿಶೇಷವಾಗಿ ಗುಣಗಳಿರುತ್ತವೆ. ಅರ್ಜುನ ಆ ಸೀನಿಯರ್ ಅಂದ್ರೆ ಅವನು ದಸರಾದಲ್ಲಿ ಬಂದ ತಕ್ಷಣ ಎಂತಹ ಪುಂಡಾನೆಗಳೇ ಇರಲಿ, ಎಂಥ ಗಲಾಟೆ ಮಾಡುವಂಥ ಆನೆಗಳಿರ್ಲಿ, ಅರ್ಜುನ ಇದ್ರ ಯಾವ ಆನೆಗಳು ಕೂಡ ಗಲಾಟೆ ಮಾಡ್ತಿರ್ಲಿಲ್ಲ, ಗಪ್ಚುಪ್ ಆಗ್ತಾ ಇದ್ವು. ಅದು ಆ ಕ್ವಾಲಿಟಿ, ಅದು ಅರ್ಜುನನ ಕ್ವಾಲಿಟಿ. ಹಾಗಾಗಿ ಅರ್ಜುನನ ಇಪ್ಪತ್ತೆರಡು ದಸರಾಕ್ಕೆ ಕರ್ಕೊಂಡು ಬಂದಿದ್ದಾರೆ. ಅದರೆಲ್ಲೂ ಕೂಡ ಅವನು ಕೊನೆ ಕೊನೆಗೆ ಅವನು ಅವನು ಪ್ರಬುದ್ಧತೆಗೆ ಬಂದ ನಂತರ ಅವನು ಎಲ್ಲರನ್ನ ಅವನು ಅವನು ಸಂಭಾಳಿಸ್ತಾ ಇದ್ದ. ಅವನು ಯಾರು ಗಲಾಟೆ ಮಾಡಿದ್ರು, ಯಾರು ಆಟ ಹಿಡಿದ್ರು, ಮತ್ತೆ ಯಾಕೆ ನಿಮ್ಗೆ ಗೊತ್ತಿರ್ಬೋದು, ಆನೆಗಳೆಲ್ಲ ವಾಪಸ್ ಹೋಗುವಾಗ ಹಠ ಹಠ ಹಿಡಿತೀವಿ ನಾವು, ವಾಪಸ್ ಹೋಗಲ್ಲ ಅಂತ ಹೇಳಿ ಲಾರಿ ಹತ್ತಲ್ಲ. ಅರ್ಜುನನೇ ಲೀಡರ್ಶಿಪ್, ಅರ್ಜುನನೇ ಮುಂದೆ ನಿಂತ, ಅರ್ಜುನ ಬಂದ್ರೆ ಸಾಕು ಎಲ್ಲೋ ಗಪ್ಚುಪಾಗಿ ಹತ್ಕೊಳ್ತಾ ಇದ್ದಂತೆ, ಲಾರಿ ಹತ್ಕೊಳ್ತಾ ಇದ್ದಂತೆ. ಹಾಗಾಗಿ ಅವನಿಗೆ ಸೀನಿಯರು. ಮತ್ತೆ ಅವನ ಅವನಿಗೆ ಸೂಪರ್ ಮ್ಯಾನ್ ಅಂತ ಕರಿತಿದ್ರು. ಸೂಪರ್ ಮ್ಯಾನ್ ಅವನಿಗೆ ಇವತ್ತು ನಿನ್ನೆ ಬಂದ ಹೆಸರಲ್ಲ, ನಿಮ್ ಹಿಂದೆ ನಿಮ್ಗೆ ಗೊತ್ತಿರ್ಬೋದು, ಆನೆಗಳನ್ನ ಹಿಡಿತಾ ಇದ್ದಿದ್ದೆ ಅದು ಮರ ಕೆಲಸಕ್ಕೆ, ಟಿಂಬರ್ ಕೆಲಸಕ್ಕೆ. ಆಗೆಲ್ಲ ಕ್ರೈನ್ ಇರ್ಲಿಲ್ಲ, ಯಾವ್ದು ಇರ್ಲಿಲ್ಲ. ಅರ್ಜುನ ಎಲ್ಲವನ್ನ ಎಂಥ ದೊಡ್ಡ ಮರನೇ ಇರ್ಲಿ ಅದನ್ನ ಅದರ ಅದನ್ನ ತಗೊಂಡೋಗಿ ಲಾರಿಗೆ ಅವನು ಲೀಲಾಜಲವಾಗಿ ಎಸಿತಾ ಇದ್ದಾನಂತೆ. ಆಗ ಸೂಪರ್ ಮ್ಯಾನ್ ಅಂತೇಳಿ ಸಾಕಷ್ಟು ಜನ ಹೆಸರಿಟ್ರು. ಈ ರೀತಿ ಅವನ ಸ್ವಭಾವ ಏನ್ ಹೆಸರಿದೆ ಅದೆಲ್ಲವೂ ಕೂಡ ಕರೆಕ್ಟು. ಹಾಗಾಗಿ ಅರ್ಜುನ ಇವತ್ತಿಲ್ಲ ನಿಜ, ಆದ್ರೆ ಅವನ ಗುಣಗಳನ್ನು ನಾವು ಖಂಡಿತ ನೆನಪು ಮಾಡ್ಕೊಳ್ತಾ ಇರ್ಬೋದು.